ಬದುಕ್ತಾ ಇದ್ದೀವಿ. ಇದ್ರ ಮಧ್ಯೆ ಕೋಮುವಾದ ಬಂತು ಅಂದ್ರೆ ರಾಷ್ಟ್ರೀಯ ಏಕತೆ ಮತ್ತು ಸಮಗ್ರತೆಗೆ ನಮ್ಗೇನಾಗತ್ತೆ, ಒಂದು ತೊಂದರೆ ಆಗತ್ತೆ ಅಂತಾನೂ ಕೂಡ ಹೇಳ್ಬೋದು. ಅದಷ್ಟೇ ಅಲ್ಲ, ಸಮಾಜದಲ್ಲಿ ಇದು ಒಂದು ನೆಮ್ಮದಿಯನ್ನ ಕೆಡಿಸುತ್ತೆ. ಯಾವಾಗ ನೆಮ್ಮದಿ ಕೆಡಿಸುತ್ತೋ ಹಾಗೆ ಪರಸ್ಪರ ವ್ಯಕ್ತಿಗಳ ಮಧ್ಯೆ ಜೀವ ಮತ್ತು ಅವರ ಸ್ವತ್ತುಗಳ ನಾಶಕ್ಕೆ ಮುಂದಾಗತ್ತೆ ಸಮಾಜ. ಮತ್ತೆ ಮತೀಯವಾದ ಗುಂಪುಗಳ ಮಧ್ಯೆ ಹೀಗೆ ಪರಸ್ಪರ ದೋಷಾರೋಪಣೆ ಮಾಡೋದು, ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಹಲ್ಲೆ ಮಾಡತಕ್ಕಂಥದ್ದು, ಇದೆಲ್ಲ ಅನಗತ್ಯ ತೊಂದರೆಗಳಿಗೆ ಕಾರಣವಾಗುತ್ತೆ ಈ ನಮ್ಮ ಕೋಮುವಾದ. ಹಾಗಾಗಿ ಕೋಮುವಾದವನ್ನ ಸರಿಯಾಗಿ ನೆನಪಿಡ್ಕೊಳ್ಳಿ. ಕೋಮುವಾದದಿಂದ ಏನೇನು ಸಮಸ್ಯೆಗಳು ಬರುತ್ತೆ ಅಂತಂದ್ರೆ, ಒಂದನೇ ಸಮಸ್ಯೆ ಹೇಳಿದ್ರೆ ಭಿನ್ನತೆ, ಅಪನಂಬಿಕೆ, ಭಯದ ವಾತಾವರಣ. ಎರಡನೇದು ಹೇಳಿದ್ವಿ ನಿಮ್ಗೆ ಗುಂಪುಗಾರಿಕೆ, ಆರ್ಥಿಕ ವೈಷಮ್ಯ, ರಾಜಕೀಯ ಪೈಪೋಟಿ ಬರುತ್ತೆ. ಮೂರನೇದಾಗಿ ಏಕತೆ ಮತ್ತು ಸಮಗ್ರತೆಗೆ ಇದು ಭಂಗಪಡಿಸುತ್ತೆ. ನಾಲ್ಕನೇದಾಗಿ ಸಮಾಜದ ನೆಮ್ಮದಿಯನ್ನ ಹಾಳು ಮಾಡಿ ಸಮಾಜದಲ್ಲಿ ಬದುಕ್ತಿರೋ ವ್ಯಕ್ತಿಗಳ ಜೀವ ಮತ್ತು ಆಸ್ತಿ ಸ್ವತ್ತುಗಳೇನಿದೆ ಅದು ನಾಶ ಆಗತ್ತೆ.